ಭಯೋತ್ಪಾದಕರಿಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಯೇ ಸಹಕಾರ ನೀಡಿದ್ದರ? NIA ದಾಳಿಯಲ್ಲಿ ತಿಳಿದು ಬಂದ ಆಘಾತಕಾರಿ ವಿಚಾರಗಳೇನು? NIA ದಾಳಿಯಲ್ಲಿ ಸಿಕ್ಕಿಬಿದ್ದವರು ಯಾರು? ಜನರನ್ನ ರಕ್ಷಣೆ ಮಾಡಬೇಕಾದ ಪೊಲೀಸರೇ ಭಯೋತ್ಪಾದಕ ಕೃತ್ಯಕ್ಕೆ ಸಹಕಾರ ನೀಡಿದರ? ಖೈದಿಗಳ ಮನಸ್ಥೈರ್ಯವನ್ನ ಹೆಚ್ಚಿಸಬೇಕಾಗಿದ್ದ ಮನೋವೈದ್ಯ ಜೈಲಿನಲ್ಲಿ ಮೊಬೈಲ್ ಡೀಲರ್ ಆಗಿ ಅರೆಸ್ಟ್ ಆಗಿದ್ದು ಯಾಕೆ? ಸ್ನೇಹಿತರೆ, ಮೊನ್ನೆ ಸೋಮವಾರದಂದು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಮತ್ತು ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಿಗೆ NIA ದಾಳಿ ನಡೆಸಿತ್ತು. ನಟೋರಿಯಸ್ ಉಗ್ರನಿಗೆ ಬೆಂಬಲ ನೀಡಿದ್ದ ಕಾರಣಕ್ಕೆ ಬೆಂಗಳೂರು ನಗರ ಸಶಸ್ತ್ರ ಮೀಸಲು ಪಡೆಯ ಸಬ್ ಇನ್ಸ್ಪೆಕ್ಟರ್ ಚಾಂದ್ ಪಾಷಾ, ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ್ ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪರಾರಿಯಾಗಿದ್ದ ಉಗ್ರ ಜುನೈದ್ನ ತಾಯಿ ಅನೀಸ್ ಫಾತಿಮಾಳನ್ನ ಬಂಧನ ಮಾಡಲಾಗಿದೆ. ಏನಿದು ಪ್ರಕರಣ? ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರಿನಲ್ಲಿ ಸರಣಿ ಬಾಂಬ್ ಸ್ಫೋಟ ನಡೆದಿತ್ತು. ಈ ಪ್ರಕರಣದಲ್ಲಿ ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕ ಸಂಘಟನೆಯ ದಕ್ಷಿಣ ಭಾರತದ ಕಮಾಂಡರ್ ಕೇರಳದ ಟಿ ನಾಸಿರ್ ಎರಡು ಸಾವಿರದ ಒಂಬತ್ತರಲ್ಲಿ ಬಂಧನಕ್ಕೆ ಒಳಗಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿ ಕಾಲ ಕಳೀತಾ ಇದ್ದಾನೆ. ಈತ ಬೇರೆ ಬೇರೆ ಪ್ರಕರಣಗಳಲ್ಲಿ ಜೈಲಿಗೆ ಬರ್ತಾ ಇರುವಂತಹ ಮುಸ್ಲಿಂ ಕೈದಿಗಳ ಬ್ರೈನ್ ವಾಶ್ ಮಾಡಿ ಭಯೋತ್ಪಾದಕ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದ. ಈತನ ಪ್ರೇರಣೆಯಿಂದಲೇ ಭಯೋತ್ಪಾದಕ ಚಟುವಟಿಕೆಯನ್ನ ನಡೆಸಲು ಸಂಚು ರೂಪಿಸ್ತಾ ಇದ್ದಂಥ ಐವರು ಭಯೋತ್ಪಾದಕರನ್ನ ಬೆಂಗಳೂರಿನ ಸಿಸಿಬಿ ಪೊಲೀಸರು ಬಂಧಿಸಿ ಪ್ರಕರಣವನ್ನ NIAಗೆ ಹಸ್ತಾಂತರ ಮಾಡಿದ್ರು. ಈ ದಾಳಿಯಲ್ಲಿ ಉಗ್ರ ಜುನೈದ್ ಪರಾರಿಯಾಗಿ ದೇಶವನ್ನೇ ಬಿಟ್ಟು ಹೋಗಿದ್ದ. ಉಗ್ರ ಜುನೈದ್ ದೇಶ ಬಿಟ್ಟು ಪರಾರಿ ಆಗಿದ್ರೂ ಕೂಡ ತನ್ನ ತಾಯಿಯ ಜೊತೆಗೆ ಸಿಗ್ನಲ್ ಆ್ಯಪ್ನ ಮೂಲಕ ಸಂಪರ್ಕವನ್ನ ಹೊಂದಿದ್ದ. ಈ ನಡುವೆ ಜೈಲಿನಲ್ಲಿದ್ದಂತಹ ಟಿ ನಾಸಿರ್ ರಾಮೇಶ್ವರಂ ಕೆಫೆ ಸ್ಫೋಟ, ಮಂಗಳೂರಿನ ಕುಕ್ಕರ್ ಬಾಂಬ್ ಸ್ಫೋಟದಲ್ಲೂ ಕೂಡ ಜೈಲಿನಿಂದಲೇ ಸಲಹೆ ಸೂಚನೆಗಳನ್ನ ನೀಡ್ತಾ ಇದ್ದಂತಹ ವಿಚಾರ NIAಗೆ ತಿಳಿಯಿತು. ಉಗ್ರ ನಾಸಿರ್ ಜೈಲಿನಲ್ಲಿ ಮೊಬೈಲ್ ಉಪಯೋಗಿಸ್ತಾ ಇದ್ದ ವಿಚಾರವೂ ಕೂಡ ಬೇಹುಗಾರಿಕಾ ತಂಡದ ಮೂಲಕ NIAಗೆ ಗೊತ್ತಾಯಿತು. ಈ ಮೊಬೈಲ್ಗಳನ್ನ ವ್ಯವಸ್ಥೆ ಮಾಡ್ತಾ ಇದ್ದವರು ಯಾರು ಅಂತ ತನಿಖೆ ಮಾಡಿದಾಗ ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜನೇ ಮೊಬೈಲ್ ವ್ಯವಸ್ಥೆ ಮಾಡ್ತಾ ಇದ್ದ. ಮೊಬೈಲ್ ಅಂಗಡಿಯಿಂದ ಹತ್ತು ಸಾವಿರ ರೂಪಾಯಿಗೆ ಮೊಬೈಲನ್ನು ಖರೀದಿಸಿ ಜೈಲಿನಲ್ಲಿ ಅದೇ ಮೊಬೈಲನ್ನು ಐವತ್ತು ಸಾವಿರ ರೂಪಾಯಿಗೆ ಕೈದಿಗಳಿಗೆ ಮಾರ್ತಾ ಇದ್ದ ಅನ್ನುವಂಥ ವಿಚಾರವೂ ಕೂಡ NIAಗೆ ತಿಳಿಯಿತು. ಇದೇ ರೀತಿಯಲ್ಲಿ ಜೈಲಿನಲ್ಲಿ ಆತ ಮುನ್ನೂರು ಮೊಬೈಲ್ಗಳನ್ನು ಮಾರಾಟ ಮಾಡಿದನಂತೆ. ಇದರಲ್ಲಿ ಉಗ್ರ ಟಿ ನಾಸೀರ್ ಕೂಡ ಒಬ್ಬನಾಗಿದ್ದ. ಪೊಲೀಸರೇ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಭಾಗಿಯಾದ್ರ? ಈ ದಾಳಿಯಲ್ಲಿ ದಿಗಿಲಾಗುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಯಾರು ಆಂತರಿಕ ಭದ್ರತೆಯನ್ನು ಕಾಪಾಡುವ ಹೊಣೆಯನ್ನ ಹೊತ್ತಿದ್ದಾರೆಯೋ ಅದೇ ಪೊಲೀಸರು ಭಯೋತ್ಪಾದಕರಿಗೆ ಸಹಕಾರ ನೀಡ್ತಾ ಇದ್ರು ಅನ್ನುವಂಥದ್ದು. ಅದರಲ್ಲೂ ಕೂಡ ಸಶಸ್ತ್ರ ಮೀಸಲು ಪಡೆಯ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಪೊಲೀಸರೊಬ್ಬರು ಇಂತಹ ಕೃತ್ಯದಲ್ಲಿ ತೊಡಗ್ತಾರೆ ಅಂದ್ರೆ ಎಲ್ಲರಿಗೂ ಆಶ್ಚರ್ಯ ಆಗುವಂತಹ ವಿಷಯವೇ ಸರಿ. ಆ ಪೊಲೀಸ್ ಸಿಬ್ಬಂದಿಯ ಹೆಸರು ಚಾಂದ್ ಪಾಷಾ. ಚಾಂದ್ ಪಾಷಾ ಉಗ್ರ ಟಿ ನಾಸಿರ್ ಮತ್ತು ಜುನೈದ್ನ ತಾಯಿಯನ್ನ ಭೇಟಿ ಮಾಡಲು ಸಹಕಾರವನ್ನು ನಿರಂತರವಾಗಿ ನೀಡುತ್ತಾ ಇದ್ದ. ಈ ಟಿ ನಾಸಿರ್ ಜೊತೆಗೆ ಯಾವ ಪೊಲೀಸರನ್ನ ಕಳುಹಿಸಬೇಕು ಅಂತ ಹೇಳಿ ಚಾಂದ್ ಪಾಷಾನೇ ನಿರ್ಧಾರ ಮಾಡ್ತಾ ಇದ್ದ ಅಂತ ಹೇಳಿ NIA ದಾಳಿಯಿಂದ ತಿಳಿದು ಬಂದಿರುವಂತಹ ಆಘಾತಕಾರಿ ವಿಚಾರ. ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ ಭಯೋತ್ಪಾದಕರಿಗೆ ಸಹಕರಿಸ್ತಾ ಇರುವುದು ಆತಂಕಕಾರಿ, ಆಘಾತಕಾರಿ ವಿಚಾರವೂ ಕೂಡ ಹೌದು. ಆಂತರಿಕ ಭದ್ರತೆಯನ್ನು ಕಾಪಾಡಬೇಕಾದಂತಹ ಆರಕ್ಷಕರೇ ಆತಂಕವಾದಿಗಳಿಗೆ ಬೆಂಬಲವಾಗಿ ನಿಲ್ತಾ ಇರುವಂಥದ್ದು, ಮನೋವೈದ್ಯನಾಗಿ ಸರ್ಕಾರಿ ವೇತನವನ್ನ ಪಡೆದುಕೊಳ್ಳುವಂತಹ ವ್ಯಕ್ತಿ ಹಣ ಗಳಿಸುವ ಸಲುವಾಗಿ ಖೈದಿಗಳಿಗೆ ಮೊಬೈಲ್ ಮಾರಾಟ ಮಾಡುತ್ತಾ ಇರುವಂಥದ್ದು ಜಾಗೃತವಾಗಿ ನಾವೆಲ್ಲರೂ ಕೂಡ ವ್ಯವಸ್ಥೆಯ ಬಗ್ಗೆ ಚಿಂತಿಸಬೇಕಾದಂತಹ ವಿಚಾರ. NIA ಮತ್ತು ಕೇಂದ್ರ ಗುಪ್ತಚರ ಇಲಾಖೆ ಸದಾ ಜಾಗೃತವಾಗಿ ಇರೋದ್ರಿಂದ ದೊಡ್ಡ ಅವಘಡವೊಂದು ನಡೆಯುವಂಥದ್ದು ತಪ್ಪಿ ಹೋಗಿದೆ. ಇದಕ್ಕಾಗಿ NIA ತಂಡ ಮತ್ತು ಕೇಂದ್ರ ಗುಪ್ತಚರ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲರಿಗೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.